ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಇವತ್ತೊಂದು ರೋಚಕ ಸ್ಟೋರಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಕಳ್ಳನೊಬ್ಬ ಮನೆಯವರ ಮೇಲಿನ ಸಿಟ್ಟಿನಿಂದ ಆ ಮನೆಯ ಪುಟ್ಟ ಮಗುವನ್ನೇ ಕಿಡ್ನಾಪ್ ಮಾಡ್ತಾನೆ. ಕಿಡ್ನಾಪ್ ಮಾಡಿದವನಿಗೆ ಮಗುವನ್ನ ಕೊಲ್ಲೋಕೆ ಅಥವಾ ವಾಪಸ್ ನೀಡೋಕೆ ಮನಸ್ಸೇ ಬರಲ್ಲ. ಕೊನೆಗೆ ಆತ ಮಗುವನ್ನು ಎತ್ಕೊಂಡು ಪೊಲೀಸರ ಕೈಗೆ ಸಿಕ್ಕಿ ಬೀಳದಂತೆ ಜಾಗ ಬದಲಾಯಿಸ್ತಲೇ ಇರ್ತಾನೆ. ಹೀಗೆ ಒಂದೂವರೆ ವರ್ಷ ಕಳೀತದೆ. ಎಷ್ಟೇ ಹುಡುಕಿದ್ರೂ ಪೊಲೀಸರ ಕೈಗೆ ಸಿಗೋದೇ ಇಲ್ಲ. ಕೊನೆಗೂ ಆ ಕಳ್ಳ ಮಗು ಸಹಿತ ಈಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಆದರೆ ಮಗು ಆತನನ್ನ ಬಿಟ್ಟು ಬರೋಕೆ ಕೇಳುತ್ತಿಲ್ಲ. ಸ್ವತಃ ತಂದೆ ತಾಯಿ ಎದುರಿಗೆ ಬಂದು ನಿಂತರೂ ಅವರ ಬಳಿ ಹೋಗ್ತಿಲ್ಲ. ಕಳ್ಳನನ್ನೇ ಬಿಗಿದಪ್ಪಿ ಅತ್ತ ಘಟನೆ ಇದೀಗ ನಡೆದಿದೆ. ಇದು ಯಾವುದೋ ಸಿನಿಮಾದ ಸ್ಟೋರಿ ಅಲ್ಲ, ಇದೊಂದು ಮನ ಕಲಕುವಂತಹ ಘಟನೆ. ಮಕ್ಕಳು ದೇವರಿಗೆ ಸಮಾನ ಅಂತೀವಿ ನಾವು. ಎಷ್ಟೇ ಕೋಪ ಇದ್ರೂ ಕೂಡ ಮಕ್ಕಳ ಮುಖವನ್ನು ನೋಡುವಾಗ ನಮ್ಮ ಕೋಪವೆಲ್ಲ ಆರಿ ಹೋಗುತ್ತೆ. ಆ ಕಳ್ಳನಿಗೂ ಆಗಿದ್ದು ಅದೇ. ಕೋಪದಿಂದ ಏನಾದರೂ ಮಾಡಬೇಕೆಂದು ಮಗುವನ್ನು ಕದ್ದ. ಆದರೆ ಮಗುವಿನ ನಗು ಖುಷಿಯನ್ನು ಕಂಡು ತನ್ನ ದ್ವೇಷವನ್ನೆಲ್ಲ ಮರೆತ. ಮಗುವನ್ನ ಚೆನ್ನಾಗಿ ಸಾಕೋಕೆ ಶುರು ಮಾಡಿದ. ಅಂದ ಹಾಗೆ ಈ ಘಟನೆ ನಡೆದಿರುವುದು ರಾಜಸ್ಥಾನದ ಜೈಪುರದಲ್ಲಿ. ತಾಯಿ ಬಂದು ಬಾರೋ ಮಗನೇ, ನಾನೇ ನಿನ್ನ ಅಮ್ಮ ಎಂದರು ಬಾಲಕ ಕಿಡ್ನಾಪರ್ ಕೈ ಹಿಡಿದು ನಿನ್ನ ಜೊತೆಗೇ ಇರುತ್ತೇನೆಂದು ಅಳೋದಕ್ಕೆ ಶುರು ಮಾಡಿದೆ. ಎರಡು ವರ್ಷದ ಬಾಲಕನ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸುಮಾರು ಹದಿನಾಲ್ಕು ತಿಂಗಳ ಹಿಂದೆ ಪೃಥ್ವಿ ಎಂಬ ಹನ್ನೊಂದು ತಿಂಗಳ ಮಗುವನ್ನು ಅಪಹರಿಸಲಾಗಿತ್ತು. ಈ ಬಗ್ಗೆ ಆತನ ತಂದೆ ತಾಯಿ ಜೈಪುರದ ಸಂಗನೇರ್ ಸದರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ರು. ಇದರ ಬೆನ್ನಲ್ಲಿ ಮಗುವಿಗಾಗಿ ಎಲ್ಲ ಕಡೆ ಪೊಲೀಸರು ಹುಡುಕಾಟವನ್ನು ನಡೆಸಿದ್ರು. ಆದರೆ ಬಾಲಕ ಮಾತ್ರ ಎಲ್ಲೂ ಪತ್ತೆಯಾಗಿರಲಿಲ್ಲ. ಬಾಲಕನನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಇತ್ತು. ಆದರೆ ಆ ಕಳ್ಳ ಯಾರು ಅನ್ನೋದರ ಬಗ್ಗೆ ಗೊತ್ತಾಗಲಿಲ್ಲ. ಆತನನ್ನು ಹಿಡಿಯೋಕ್ಕೂ ಕೂಡ ಅವರಿಗೆ ಸಾಧ್ಯ ಆಗಿರಲಿಲ್ಲ. ಕೊನೆಗೆ ಸತತ ಪ್ರಯತ್ನವನ್ನು ಪೊಲೀಸರು ನಡೆಸಿದ ಬಳಿಕ ಇತ್ತೀಚೆಗಷ್ಟೇ ಬಾಲಕನನ್ನು ಪತ್ತೆ ಹಚ್ಚಲಾಯಿತು. ಅಷ್ಟಕ್ಕೂ ಕಿಡ್ನಾಪರ್ ಹೆಸರು ಧನುಜ್ ಚಾಹರ್ ಅಂತ. ಬಂಧಿತ ಧನುಜ್ ಉತ್ತರ ಪ್ರದೇಶದ ಆಗ್ರಾ ಮೂಲದವನು. ಆತ ಅಪಹರಣಕ್ಕೊಳಗಾದಂಥ ಈ ಮಗುವಿನ ತಾಯಿಯ ಸಂಬಂಧಿಯಂತೆ. ಕೌಟುಂಬಿಕವಾಗಿ ಏನೋ ಸಮಸ್ಯೆ ಇತ್ತು ಆ ಕುಟುಂಬಕ್ಕೂ ಈತನಿಗೂ. ಈ ಹಿನ್ನೆಲೆಯಲ್ಲಿ ಕೋಪದಿಂದ ದ್ವೇಷದಿಂದ ಆ ಮನೆಯ ಮಗುವನ್ನು ಆತ ಅಪಹರಿಸ್ತಾನೆ. ಇನ್ನು ಈ ಧನುಜ್ ಹಿನ್ನೆಲೆಯನ್ನೊಮ್ಮೆ ನೋಡೋದಾದರೆ, ಧನುಜ್ ಮೊದಲು ಉತ್ತರ ಪ್ರದೇಶದ ಅಲಿಗಢದ ರಿಸರ್ವ್ ಪೊಲೀಸ್ ಲೈನ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸ್ತಾ ಇರ್ತಾನೆ. ಆದರೆ ಈಗ ಅವರನ್ನು ಅಮಾನತು ಮಾಡಲಾಗಿದೆ. ಈ ಹಿಂದೆ ಯು ಪಿ ಪೊಲೀಸ್ ಸ್ಟೇಷನ್ನ ವಿಶೇಷ ದಳದ ವಿಜಿಲೆನ್ಸ್ ಸ್ಕ್ವಾಡ್ನಲ್ಲಿದ್ದ ಧನುಜ್ ಪೊಲೀಸ್ ಕಾರ್ಯವಿಧಾನಗಳ ಬಗ್ಗೆ ತುಂಬ ಪರಿಚಿತನಾಗಿದ್ದ. ತಲೆಮರೆಸಿಕೊಳ್ಳುವಂತಹ ಸಮಯದಲ್ಲಿ ಎಂದಿಗೂ ಕೂಡ ಮೊಬೈಲ್ ಫೋನನ್ನು ಬಳಸ್ತಿರಲಿಲ್ಲ. ಅಲ್ಲದೆ ಸಿಕ್ಕಿ ಬೀಳುವುದನ್ನು ತಪ್ಪಿಸೋಕೆ ಅವನು ಆಗಾಗ್ಗೆ ತನ್ನ ಸ್ಥಳವನ್ನು ಬದಲಾಯಿಸ್ತಿದ್ದ. ಹೀಗಾಗಿ ಸುಮಾರು ಹದಿನಾಲ್ಕು ತಿಂಗಳು ಆತನನ್ನು ಪತ್ತೆ ಹಚ್ಚೋಕೆ ಪೊಲೀಸರಿಗೆ ಸಾಧ್ಯವಾಗಿರಲಿಲ್ಲ. ಕೊನೆಗೂ ಕಿಡ್ನಾಪರ್ನನ್ನ ಪತ್ತೆ ಹಚ್ಚಿದ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಈ ವೇಳೆ ಬಾಲಕನನ್ನ ಕರೆದುಕೊಂಡು ಹೋಗಲು ಆತನ ತಾಯಿ ಸೇರಿದಂತೆ ಕುಟುಂಬಸ್ಥರು ಬಂದಿದ್ದಾರೆ. ಆದರೆ ಕಿಡ್ನಾಪರ್ ಧನುಜ್ನನ್ನ ಬಿಟ್ಟು ಹೋಗಲು ಬಾಲಕ ಒಪ್ಪಿಲ್ಲ. ತಾಯಿಯೇ ಬಂದು ಕರೆದರೂ ಕೂಡ ಮನೆಗೆ ಬರಲು ಒಪ್ಪದ ಬಾಲಕ ಕಿಡ್ನಾಪರ್ ಧನುಜ್ನನ್ನ ತಬ್ಬಿ ಹಿಡಿದುಕೊಂಡಿದೆ. ಈ ವೇಳೆ ಆರೋಪಿಯು ಕೂಡ ಕಣ್ಣೀರಿಟ್ಟಿದ್ದಾನೆ. ಕೊನೆಗೂ ಬಲವಂತದಿಂದ ಕಳ್ಳನ ಕೈನಿಂದ ತಾಯಿ ತಂದೆ ಮಗುವನ್ನ ಕರೆದುಕೊಂಡು ಹೋಗ್ತಾರೆ. ಪೊಲೀಸರು ಅವರಿಗೆ ತಂದೆ ತಾಯಿ ಕೈಗೆ ಮಗುವನ್ನ ಒಪ್ಪಿಸ್ತಾರೆ. ಈ ವೇಳೆ ತಾಯಿ ತಂದೆ ಎಷ್ಟೇ ಸಮಾಧಾನವನ್ನು ಮಾಡಿದರೂ ಕೂಡ ಈ ಮಗು ಮಾತ್ರ ಲಾಕಪ್ ಹಿಂದಿರುವ ಕಿಡ್ನಾಪರನ್ನು ನೋಡುತ್ತಲೇ ಇತ್ತು. ಆತನನ್ನು ಕೂಡ ಒಂಥರ ಆತನನ್ನು ನೋಡಿಕೊಂಡು ಅಳ್ತಾನೇ ಇತ್ತು. ಆದರೆ ಈ ಸಂದರ್ಭದಲ್ಲಿ ಕಳ್ಳ ಕೂಡ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾನೆ. ಈ ಎಲ್ಲ ಕ್ಷಣಕ್ಕೆ ಪೊಲೀಸರು ಸಾಕ್ಷಿಯಾಗಿ ಮನಸ್ಸು ಭಾರ ಮಾಡಿಕೊಳ್ತಾರೆ. ಈ ಕತೆ ಕೇಳಿದ ಮೇಲೆ ಒಂಥರ ಮನಸ್ಸಿಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಕಳ್ಳ ಮಗುವನ್ನು ಈ ಥರ ಕೂಡ ಪ್ರೀತಿಸಲಿಕ್ಕೆ ಸಾಧ್ಯನಾ ಅನಿಸುತ್ತೆ. ಈ ಕತೆ ಕೇಳಿದ ಮೇಲೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.
हम्म। कुछ नहीं बेटा, बेटा आसानी से आराम से। अभी आ रहे हैं बेटा, है ना? ये ना तुम आप देखना एक बार उसको। पूछो आप एक बार,
ठीक है,
पूछो एक बार, पूछो।
हाँ, आपका बच्चा आपको मिल गया है?
क्या नाम है आपका? पति का? कहाँ रहते हो आप? वाटिका में। अच्छा, ये बच्चा आपका ही है ना? ब, क्या नाम है इसका?
इसका नाम क्या है?
कुकू है ना? अच्छा, दूसरा नाम क्या है? अच्छा, ये कौन है? आपके पति। ये बच्चा किसका है? क्या नाम है बच्चे का? आप ही का है ना ये?
ये क्या नाम है आपका माता जी? सीमा। ये क्या लगते हैं आपके? छोटी बहन है। ये बच्चा इनको दे दिया? क्या नाम है आपका? रामवीर जी। ये ये कौन है? अच्छा, ये बच्चा इनका है? दे दिया इनको पुलिस ने? दे दिया ना?